ಬಡವ ಬದುಕುವಂತೆ ನೋಡಿಕೊಂಡಿದ್ದು ಮೋದಿ. ಅವ್ರ ಋಣ ತೀರಿಸಬೇಕು ಅಂದ್ರೆ ನಮ್ಮ ಮಲ್ಲೇಶ್ ಬಾಬು ಅವರನ್ನ ಗೆಲ್ಲಿಸಿ ಅಂತ ವಿನಂತಿ ಮಾಡಕ್ ಬಂದೇವೆ. ಋಣ ತೀರಿಸಬೇಕು ಅಂದ್ರೆ ಮಲ್ಲೇಶ್ ಬಾಬು ಅವರನ್ನ ಗೆಲ್ಲಿಸಿ. ಯಾರು ಗ್ಯಾಸ್ ತಗೊಂಡಿದ್ದೀರಿ, ಯಾರು ಶೌಚಾಲಯ ಕಟ್ಸ್ಕೊಂಡಿದ್ದೀರಿ, ಯಾರ ಮನೆಗೆ 5 ಕೆಜಿ ಅಕ್ಕಿ ಬರ್ತಾ ಇದೆ, ಅದರಲ್ಲಿ ಒಂದು ಕಾಳು ಕಾಂಗ್ರೆಸ್ ಇಂದ ಇಲ್ಲ. ಅವ್ರು ಬರ್ಲಿ. ಎಲ್ಲಿಗೆ ಬರ್ತಾರೆ? ನಮ್ಮ ಕುರುಡುಮಲೈ ಗಣಪತಿ ದೇವಸ್ಥಾನಕ್ಕೆ ಬರ್ತಾರ, Mulbagal ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬರ್ತಾರ, ಅಥವಾ ಕೋಲಾರಮ್ಮನ ಗುಡಿಗೆ ಬರ್ತಾರ, ಮುರುಗಮಲ್ಲ ಧರ್ಮಕ್ಕೆ ಬರ್ತಾರ? ಬರ್ಲಿ. ಒಂದು ಕಾಳು ಅಕ್ಕಿ ಕೊಟ್ಟಿದಾರ? ಒಂದು ಕಾಳು ಅಕ್ಕಿ ಕೊಟ್ಟಿದಾರ ಅವರು? ಒಂದು ಕಾಳು ಅಕ್ಕಿ ಕೊಡ್ಲಿಲ್ಲ. ಹೇಳ್ತಾರೆ ನುಡಿದಂತ ನುಡಿದಿದ್ದೇವೆ. ಮತ್ತೆ ಹೇಳ್ತಲ್ಲ, ನಾನ್ ಕೊಟ್ಟೆ ನಾನ್ ಕೊಟ್ಟೆ. ಈ ನಮ್ಮೂರಲ್ಲಿ ಈ ಇದನ್ನ ತಗೊಂಬರೋರು ಎಂತ ಮಾರಮ್ಮನ್ನ, ಅವ್ರ ಹಿಂಗ್ ಚಾಟಿಲ್ ಬಡ್ಕೊಳ್ಳೋರು. ಹೆಂಡತಿ ಸುಳ್ಳು ಹೇಳಂಗಿಲ್ಲ, ಅವ್ರು ಹೇಳೋರು ಸಿಡಿಮಿನ ಮಾರವ್ವ ತಾನೇ ತಂದವನೇ ಅಂತ, ಅಂದ್ರೆ ಇವನೇ ತಂದವನೇ ಅಂತ ಸುಮ್ಮನೆ. ಏ ಎಲ್ಲ ಜನ ಮಾರಮ್ಮ ಬಡ್ಕತೈತೆ ಅಂತ ಇವ್ರು ಎದೆ ಬಡ್ಕೊಳ್ಳೋದು, ನಾನ್ ಕೊಟ್ಟೆ ನಾನ್ ಕೊಟ್ಟೆ ಅಂತ. ನಿಮ್ಗೆ ಸಿದ್ದರಾಮಯ್ಯನವರ ಲೆಕ್ಕ ಗೊತ್ತಾದ್ರೆ ಹೆಂಗ್ ತಲೆ ಬೋಳಿಸಿದ್ದಾರೆ, ಹೆಂಗೆ ದರೋಡೆ ಮಾಡಿದ್ದಾರೆ, ಹೆಂಗ್ ಪಿಕ್ ಪ್ಯಾಕೆಟ್ ಮಾಡಿದ್ದಾರೆ ಅಂತ ಗೊತ್ತಾಗತ್ತೆ. ಪಿಕ್ ಪ್ಯಾಕೆಟ್ ಹೆಂಗ್ ಮಾಡಿದ್ದಾರೆ ಗೊತ್ತಾ? ಒಂದ್ ಪಾಣಿ ಬೆಲೆ 15 ರೂಪಾಯಿ ಇತ್ತು, ಇವತ್ತು 30 ರೂಪಾಯಿ. ಡೆತ್ ಸರ್ಟಿಫಿಕೇಟ್, ಇನ್ಕಮ್ ಸರ್ಟಿಫಿಕೇಟ್ ತಗೊಳ್ಬೇಕು ಅಂದ್ರೆ ಎಷ್ಟು ಕೊಡ್ಬೇಕು?
40, 50 ರೂಪಾಯಿ.
ಲಂಚ ಬಿಟ್ಟು 50 ರೂಪಾಯಿ ಕೊಡ್ಬೇಕು,
50, 50 rupees.
100 ರೂಪಾಯಿ ಕೊಡ್ಬೇಕು. ಆಯ್ತಾ? ಇಲ್ಲಿಂದ ಮುಂದಕ್ಕೆ ಹೋಗ್ತೀನಿ. ಬೋಳ್ಸಿದ್ ಹೆಂಗೆ ಅಂತ, ಇದು ಪಿಕ್ ಪ್ಯಾಕೆಟ್. ಪಿಕ್ ಪ್ಯಾಕೆಟ್ ಬೋಳ್ಸಿದ್ ಹೆಂಗೆ ಅಂದ್ರೆ, ಮುದ್ರಾಂಕ ಶುಲ್ಕ ಜಾಸ್ತಿ ಮಾಡಿದ್ರು, ರಿಜಿಸ್ಟ್ರೇಷನ್ ಫೀಸು, ಆಮೇಲೆ ವೆಹಿಕಲ್ ರಿಜಿಸ್ಟ್ರೇಷನ್ ಫೀಸ್ ಜಾಸ್ತಿ ಮಾಡಿದ್ರು. ಅಲ್ಲಿ ಮುಂದಕ್ಕೆ ಬರ್ತೀನಿ ಡಾಕ್ಟ್ರೇ, ಬೇರೆ ದೀತೆ. ಒಂದ್ ಕ್ವಾರ್ಟರ್ 50 ರೂಪಾಯಿ ಜಾಸ್ತಿ ಮಾಡಿದ್ರು ಬಡವರು ಕುಡಿಯೋದಕ್ಕೆ. ಬಡವರು ಕುಡಿಯೋದಕ್ಕೆ 50 ರೂಪಾಯಿ ಜಾಸ್ತಿ ಮಾಡಿದ್ರು. ನಾನು ಯಾರನ್ನೂ ಕೈ ಎಚ್ಚಕ್ಕಿಲ್ಲ, ಕಷ್ಟ ಎಚ್ಚರು. ಆದ್ರೆ ಬಟ್ ಕರೆಕ್ಟ್ ನೋಡಿ, ನಾನಿಲ್ಲ ಮಂಟಮ್ಮ ಹೆಂಗೆ ಹೇಳ್ತಾವ, ಜಾಸ್ತಿ ಮಾಡಿ ನೀವು ಲೆಕ್ಕ. ಒಂದು ಮನೇಲಿ ಒಬ್ಬನೇ ಕುಡಿಯನಿದ್ದ ದಿನಕ್ಕೆ ಒಂದ್ ಕ್ವಾರ್ಟರ್ ಅಂದ್ರೆ 1,500 ವಸೂಲಿ ಆಯ್ತು. 2 ಜನ ಕುಡಿಯೋರಿದ್ರೆ 3,000, 2 ಕ್ವಾರ್ಟರ್ ಕುಡಿದ್ರೆ 6,000, ನೆಂಟರು ಬಂದ್ರು ಅಂತ ತರಿಸಿದ್ರೆ ಬೋಳ್ಸಿದ್ದು ಅಂದ್ರೆ ಹಿಂಗೆ, ಬೋಳ್ಸಿದ್ದು ಅಂದ್ರೆ ಹಿಂಗೆ. ನಿಮ್ಮ ಹತ್ರನೇ ಕಿತ್ತು, ಗಂಡನ ಹತ್ರ ಕಿತ್ತು, ಹೆಂಡತಿ ಕೊಟ್ಟು, ನಾನ್ ಕೊಟ್ಟೆ ನಾನ್ ಕೊಟ್ಟೆ ಅಂದ್ರೆ ನಿಂದೆಲ್ಲಿ ಕೊಟ್ಟೆ ಹೇಳಪ್ಪ? ಈ ಕೊಟ್ಟಿದ್ದ ಗಂಡನ ಹತ್ರ ಕಿತ್ತು ಹೆಂಡತಿಗೆ.
ಗಂಡನ ಹತ್ರ ಕಿತ್ತು ಹೆಂಡತಿ ಕೊಟ್ಟಿದ್ದು, ಕರೆಂಟ್ ಬಿಲ್ ಒಂದ್ ಕಡೆ ಜಾಸ್ತಿ ಮಾಡಿದ್ದು, ಇನ್ನೊಂದ್ ಕಡೆ 200 ಯೂನಿಟ್ ಫ್ರೀ. ಆಮೇಲೆ ಹೇಳಿದ್ರು ಇಲ್ಲ ಇಲ್ಲ ಇಲ್ಲ, 200 ಯೂನಿಟ್ ಅಲ್ಲ, ಮುಂಚೆ ನೀವು ಎಷ್ಟು ಉಪಯೋಗಿಸ್ತಿದ್ರಿ ಅದ್ರಲ್ಲಿ 10% ಮಾತ್ರ, ಬೇರೆಯವ್ರದೆಲ್ಲ ಡಬಲ್ ಆಯ್ತು. ಸಣ್ಣ ಅಂಗಡಿ ಇಟ್ಕೊಂಡಿರ್ತಾನಲ್ಲ ಅವನದು ಡಬಲ್ ಆಯ್ತು. 6,000 ಬರ್ತಿದ್ರೆ ಈಗ 13,000 ಬರ್ತಾ ಇದೆ, 4,000 ಬರ್ತಿದ್ರೆ 9,000 ಬರ್ತಾ ಇದೆ. ಬ್ಲೇಡು ನೀರು ಏನು ಇಲ್ಲದೆ ಸೋಪು ಇಲ್ಲದೆ ಬೋಳ್ಸೋದು ಅಂದ್ರೆ ಹೆಂಗೆ ಅಂತ ಕಾಂಗ್ರೆಸ್ನವ್ರ ಹತ್ರ ಕಲಿಬೇಕು. ಆತ ಇದು ಬೇರೆ. ಆದ್ರೆ ಈಗ ನೀವು 11,000 ಕೋಟಿ 24,000 14,000 ಕೋಟಿ ದಲಿತರಿಗೆ ತಲೆ ಹೊಡೆದಿತ್ತು, ಅದು ಬೇರೆ. SCPTSP ದಿನ ನಾನು ಇದ್ರ ಲೆಕ್ಕನ ಹೇಳ್ತೀನಿ. ಇದು ಹಿಂಗೆ ಬೋಳಿಸಿದ್ರೆ ಇನ್ನೊಂದೇನ್ ಮಾಡಿದಾರೆ ಗೊತ್ತಾ ನಿಮ್ಗೆ? ಮುಂಚೆ ಒಂದ್ ಬೋರ್ವೆಲ್ ಕೊಡ್ಸಿದ್ರೆ 10,000 ರೂಪಾಯಿ ಕಟ್ಟಿದ್ರೆ ಕಂಬನೂ ಅವ್ರದೇ, ವೈರು ಅವ್ರದೇ, ಟ್ರಾನ್ಸ್ಫಾರ್ಮರು ಅವ್ರದೇ. ಈಗ ಕಂಬಕ್ಕೂ ನೀವೇ ದುಡ್ಡು ಕಟ್ಟಬೇಕು, ವೈರಿಗೂ ನೀವೇ ದುಡ್ಡು ಕಟ್ಟಬೇಕು, TCಗೂ ನೀವು ದುಡ್ಡು ಕಟ್ಟಬೇಕು, 3ರಿಂದ ಟ್ರಾನ್ಸ್ಫಾರ್ಮರ್ ಅದೇ ಟ್ರಾನ್ಸ್ಫಾರ್ಮರ್ಗೂ ನೀವೇ ದುಡ್ಡು ಕಟ್ಟಬೇಕು. 3ರಿಂದ 4 ಲಕ್ಷ ಖರ್ಚಾಗುತ್ತೆ. ಇದನ್ನ ನೀವು ಪಿಕ್ ಪ್ಯಾಕೆಟ್ ಅಂತೂ ಕರೆಯಕ್ಕಾಗಿಲ್ಲ, ಬೋಳ್ಸೋದು ಅಂತೂ ಕರೆಯಕ್ಕಾಗಲ್ಲ, ದರೋಡೆ ಅಂತ ಕರಿಬೇಕಾಗತ್ತೆ. ಆದ್ರೆ ಮೋದಿಯವರು ಯುದ್ಧ ನಿಲ್ಲಿಸಿದ್ರು. ಭಾರತೀಯ ವಿದ್ಯಾರ್ಥಿಗಳೆಲ್ಲ ಸುರಕ್ಷಿತವಾಗಿ ಬರೋವರೆಗೂ 48 ಗಂಟೆಗಳ ಕಾಲ ಯುದ್ಧ ನಿಲ್ಲಿಸಿ ಆಪರೇಷನ್ ಗಂಗಾ ಹೆಸರಿನಲ್ಲಿ ಅವರೆಲ್ಲರನ್ನೂ ಸುರಕ್ಷಿತವಾಗಿ ಕರ್ಕೊಂಡು ಬಂದ್ರು. ಮೋದಿ ಹೈತೋ ಮುಮ್ಕಿನ್ ಹೇ, ಮೋದಿ ಇದ್ರೆ ಯಾವುದೂ ಅಸಾಧ್ಯ ಅಲ್ಲ ಅನ್ನೋದನ್ನ ಸಾಧ್ಯ ಮಾಡಿ ತೋರಿಸಿದ್ರು. ನಮ್ಮ ಮುನಿಸ್ವಾಮಿ ಮಾತು, ಮುನಿಸ್ವಾಮಿಯವರ ಮಾತು, ಮಳೆ ಬಂದಂಗಾಯ್ತು, ಆದ್ರೆ ಮಳೆ ಬರಲಿಲ್ಲ. ಯಾಕೆ ಅಂದ್ರೆ ಆಳುವವರ ಕಾಲುಗುಣ ಸರಿ ಇದ್ರೆ ಮಳೆ ಬರುತ್ತೆ. ಈ ಜಗ್ಗೇಶನ್ ಒಂದು ಪಿಕ್ಚರ್ ಅಲ್ಲಿ ನೋಡಿದ್ದೆ, ಅದೆಂತದೋ ಲೆಗ್ಗು ಅಂತ ಹೇಳ್ತಿದ್ದೆ, ಏನದು ಆ ತರದ ಕಾಲಿದ್ರೆ ಇರೋ ಮಳೆನೂ ಎಕ್ಕುಟ್ಟು ಹೋಗುತ್ತೆ, ಇರೋ ಮಳೆನೂ ಎಕ್ಕುಟ್ಟು ಹೋಗುತ್ತೆ. ಅದೇನೋ ಗೊತ್ತಿಲ್ಲ. ಕೆಲವರು ಕುಂತ್ರೆ ಕೆರೆ ಕಟ್ಟೆ ಕೋಡಿ ಒಡೆದು ನೀರು ಹೋಗುತ್ತೆ ಬರುತ್ತೆ. ಕೆಲವರು ಕುಂತ್ರೆ ಹಕ್ಕಿ ಕುಡಿಯೋಕ್ಕೂ ನೀರಿರಲ್ಲ. ಯಾರು ಕುಂತ್ರೆ ಹಕ್ಕಿ ಕುಡಿಯೋಕ್ಕೂ ನೀರಿರಲ್ಲ ಅನ್ನೋದು ನಿಮ್ಗೆ ಬಿಟ್ಟಿದ್ದೀನಿ. ನಾನು ಹೇಳಿಲ್ಲ, ಮತ್ ಮಾಧ್ಯಮದವ್ರೆ ನನ್ನ ಮೇಲೆ ಬರಂಗಿಲ್ಲ. ನಾನೇನಾದ್ರು ಹೇಳಿದ? ಜನ ಹೇಳ್ತಿರೋದು, ನಂದಲ್ಲ. ನೋಡಿ, ಈ ಚುನಾವಣೆ ಜಾತಿ ಮೇಲೆ ನಡಿಬೇಕಾದ ಚುನಾವಣೆ ಅಲ್ಲ. ಈ ಚುನಾವಣೆ ಪಕ್ಷವನ್ನು ಮೀರಿ ನಡಿಬೇಕಾದ ಚುನಾವಣೆ. ದೇಶ ಉಳಿಸೋದಿಕ್ಕೆ, ದೇಶ ಬಲಗೊಳಿಸೋದಿಕ್ಕೆ ಯಾರ ನೇತೃತ್ವ ಅವಶ್ಯಕತೆ ಅಂತ ಯೋಚನೆ ಮಾಡಿ ಮತ ಹಾಕ್ಬೇಕಾದ ಚುನಾವಣೆ.